Hi friends, welcome back to Kundapura to Canada channel.
Explore life in Canada.
ವಾ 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 ವಾ, ಏನಿದು ಅವತಾರ, ಪೌರುಷದ ಪಿಕಾಸಿ. ಸಿಟ್ಟು ಬಂದಾಗ ಒಂದೊಳ್ಳೆ ಕೆಲಸ ಆಗುತ್ತೆ, ಇಲ್ಲ ಅಂತ ಹೇಳಿದರೆ ಒಂದೊಳ್ಳೆ ಕೆಲಸ ಕೆಡುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ನಿದರ್ಶನ. ನೋಡಿ ಸ್ನೇಹಿತರೆ, ಒಂದೊಳ್ಳೆ ಸಿಟ್ಟು ಬಂತು, ಅದಕ್ಕೆ ಅದರ ಪರಿಣಾಮ ಒಂದು ಹತ್ತು ಗಿಡಗಳಿಗೆ ಜೀವ ಕೊಟ್ಟಾಗಾಯಿತು. ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ರೂಪ ಏನು ಹೇಳಿದ್ಲು, ಸ್ವಲ್ಪ ಹೂವಿನ ಗಿಡ ನೆಡಬೇಕು ರೀ ಅಂತೇಳಿ. ನನಗೆ ಸ್ವಲ್ಪ ಕೆಲಸ ಇದ್ದಿತ್ತು, ನಾನು ಒಂಚೂರು ಆಚೆ ಹೊರಗಡೆ ಹೋಗಿ ಬರ್ತೀನಿ ಅಂತೇಳಿ ಹೇಳಿದೆ. ಅದಕ್ಕೆ ಆಗಲ್ಲ, ಅಮ್ಮ ಅಷ್ಟೊಂದು ಪ್ರೀತಿಯಿಂದ ಗಿಡನ ತಂದಿದ್ದಾರೆ, ಇವತ್ತೇ ನೆಡಬೇಕು ಅಂತೇಳಿ ಹಠ ಹಿಡ್ಕೊಂಡ್ಳು. ಆದರೆ ನನಗೆ ಆಗೋದೇ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದೆ ಅಂತೇಳಿ ಹೊರಗಡೆ ಹೋದೆ. ಆದರೆ ಅವಳು ಬಿಡಲೇ ಇಲ್ಲ. ನೋಡಿ, ಇದ್ದು ಇದ್ದು ಆಹಾ, ಏನು ಮಳೆಯೆಲ್ಲ ಮೈ ಮೇಲೆ ಹರಿತಾ ಇದೆ. ಸೊ ಏನಾಯಿತು, ಆಮೇಲೆ ಅವಳೇ ಗಿಡ ನೆಡಲಿಕ್ಕೆ ಶುರು ಹಚ್ಕೊಂಡ್ಳು. ಅವಳಿಗೆ ಅಮ್ಮನೂ ಕೂಡ ಸಾಥ್ ಕೊಟ್ಟರು. ಅಮ್ಮ ಮಗಳು ಇಬ್ಬರು ಗಿಡ ನೆಡುವ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡ್ರು. ಏನು ಬೆವರು ಇಳೀತಾ ಇದೆ, ಏನು ಬಿಸಿಲಿಲ್ಲ ಏನಿಲ್ಲ, ಸಂಜೆ ಹೊತ್ತು. ಅಯ್ಯೋ ತಾಯಿ, ಏನವ್ವ ಏನು ಮಾಡ್ತಿದ್ದೀಯಾ ಅಲ್ಲಿ, ಒಂದು ಚೂರು ಡೀಪ್ ಆಗ್ತಾ ಇಲ್ಲ, ಎಲ್ಲಿ ಗಿಡನ ಮೇಲ್ಮೇಲೆ ನಡೋದ ಹೇಗೆ? ಒಳ್ಳೆ ಕತೆ. ಒಟ್ಟಿನಲ್ಲಿ ಒಂದು ಒಳ್ಳೆಯ ಪ್ರಯತ್ನ. ಒಂದು ಸ್ವಲ್ಪ ಹೂ ಗಿಡಗಳನ್ನು ನೆಟ್ಟಾಯಿತು, ಅವುಗಳು ಅವುಗಳಿಗೆ ಒಂದು ಜೀವ ಕೊಟ್ಟಾಗಾಯಿತು. ಒಳ್ಳೆಯ ಕೆಲಸ, ಹೀಗೆ ಇರಲಿ. ಸಿಟ್ಟು ಬಂದಾಗಲೂ ಕೂಡ ಒಳ್ಳೆ ಕೆಲಸ ಆಗುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ನಿದರ್ಶನ. ಸ್ನೇಹಿತರೆ ನೋಡಿ, ಎಷ್ಟೊಂದು ಗಿಡಗಳನ್ನೆಲ್ಲ ನೆಡ್ತಾ ಇದ್ದಾರೆ, ಖುಷಿ ಆಗ್ತಿದೆ. ನೋಡಿ ಎಷ್ಟೋ ಅಯ್ಯಯ್ಯಯ್ಯಯ್ಯಯ್ಯೋ, ಫುಲ್ಲು ಹೂವಿನ ಗಿಡಗಳೇ ಆದಂಗಾಯಿತು. ಇದಾಗಿದ್ದು ಲಾಸ್ಟ್ ಇಯರ್ ನಾವು ಊರಿಗೆ ಹೋದಾಗ, ವೆಕೇಷನಲ್ಲಿ ಊರಿಗೆ ಹೋಗಿದ್ದಾಗ ಈ ಇದೊಂದು ಒಳ್ಳೆಯ ಕೆಲಸ ಆಗಿರುವಂಥದ್ದು ಸ್ನೇಹಿತರೆ. Thank you, thank you so much.